Audio Jungle.
ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀವಿ Karnataka today Kannada channel. ಪ್ರಿಯ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಸಾಲೂರು ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದಂತಹ ಮಲ್ಲಿಕಾರ್ಜುನ ಅವರು ನಿಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಿಳಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ಮೊದಲಿಗೆ ನನ್ನ ಹುಟ್ಟೂರು ಚಿಕ್ಕಾಪುರ. ನನ್ನ ಹೆಸರು ಮಲ್ಲಿಕಾರ್ಜುನಪ್ಪ ಉಜ್ಜಪ್ಪ, ತಂದೆ ಹೆಸರು. ತಾಯಿ ಹೆಸರು ಶಿವಮ್ಮ ಅಂಥೇಳಿ. ಅಣ್ಣ ತಮ್ಮಂದಿರು ನಾವು 3 ಜನ. ನಮಗಿಬ್ಬರು ತಮ್ಮಂದಿರು ಇದ್ದಾರೆ. ನನ್ನ ವಿದ್ಯಾಭ್ಯಾಸ 64ರಲ್ಲಿ SLC ಮುಗಿದಿದೆ. ನನ್ನ ಪತ್ನಿ ಸರೋಜಮ್ಮ ಅಂತ ಇದ್ದಾರೆ. ಮಕ್ಕಳು 2 ಜನ ಗಂಡು ಮಕ್ಕಳು, ಒಬ್ಬಳು ಹೆಣ್ಣುಮಗಳು.
ಸರ್, ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ ಯಾವಾಗ?
ನನಗೆ ಸುಮಾರು ದಿವಸ ನಮ್ಮ ಗ್ರಾಮದಲ್ಲಿ ಏನೆಲ್ಲ ಭಾಳ ಕೆಲಸಗಳು ಹಾಗೆ ಪೆಂಡಿಂಗ್ ಉಳಿದಿದ್ವು, ಅವನ್ನ ನಾನು ನಿಭಾಯಿಸಬೇಕು ಬಂದರೆ ಅಂಥೇಳಿ ಆಮೇಲೆ ಜನಗಳು ಒತ್ತಾಯ ಮಾಡಿದರು. ನಮಗೆ ಹಿಂದೆಲ್ಲ ಬರಲೇ ಇಲ್ಲ, ನಮಗೆ ಆ ಕೆಟಗರಿ ಬರಲಿಲ್ಲ. ಜನರಲ್ ಜೆಂಟ್ಸ್ ಅಂತ ಬಂತು. ಒತ್ತಾಯದಿಂದ ಗ್ರಾಮದ ಹಿರಿಯರು, ಯುವಕರು ಎಲ್ಲ ಬಂದು ನನ್ನ ಹತ್ರ ಬಂದು ನೀವು ಈ ಸರಿ ನಿಂತ್ಕೊಬೇಕು ಅಂಥೇಳಿ ಒತ್ತಾಯ ಮಾಡಿದರು. ಆದ ಕಾರಣದಿಂದ ನಾನು ಬೇಡಪ್ಪ ಅಂತ ಅಂದೆ. ಆದರೂ ನಿಂತುಕೊಳ್ಳಿ ಅಂಥೇಳಿ ನನಗೆ ಸಹಕಾರ ಕೊಟ್ಟರು. ಅದಕ್ಕೋಸ್ಕರ ನಾನು ನಿಂತ್ಕೊಂಡೆ.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಬಂದಿದ್ದೀರಾ?
ಮಾಡಿದ್ದೇನೆ, ಬೇಕಾದಷ್ಟು ಸಮಾಜ ಸೇವೆ ಮಾಡಿದ್ದೇನೆ. ಗ್ರಾಮದಲ್ಲಿ ದೇವಸ್ಥಾನದ ಕಮಿಟಿಯಲ್ಲಿದ್ದೆ, ದೇವರ ಕೆಲಸಗಳು ಮಾಡಿದ್ದೇನೆ. ಹಿಂದೆಲ್ಲ ಕಷ್ಟಕ್ಕೆ ಆದ ಬಂದಂಥವ್ರನ್ನ ಅವರಿಗೆ ಸಹಾಯ ಮಾಡಿದ್ದೇನೆ. ಹಿಂದೆಲ್ಲ ಬಾವಿಯಲ್ಲಿ ಇಳಿದು ಬಾವಿಯಲ್ಲಿ ಕಸ ತೆಗೆದು ಊರಿನಲ್ಲಿ ಗ್ರಾಮದಲ್ಲಿ ಹಿಂದೆಲ್ಲ ಸ್ವಚ್ಛತೆ ಕಾರ್ಯಕ್ರಮಗಳನ್ನೆಲ್ಲ ನಾನು ಮಾಡಿದ್ದೇನೆ. ಜನಗಳು ಸಮೇತ ಮಾಡಿಸಿದ್ದೇನೆ.
ಸರ್, ಪ್ರತಿಯೊಬ್ಬ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ಮಾರ್ಗದರ್ಶಕರು ಅಂತಂದರೆ ಹಿರಿಯರು ಮತ್ತು ಊರಿನ ಎಲ್ಲ ಗ್ರಾಮದ ಬಂಧುಗಳು ಒಳ್ಳೆಯದನ್ನು ಎಲ್ಲ ಬಯಸ್ತಾ ಇದ್ದರು. ಅವರು ನನಗೆ ಸಾಕಷ್ಟು ವಿಚಾರಗಳನ್ನು.
ಸರ್, ರಾಜಕೀಯ ಜೀವನದಲ್ಲಿ ಮಾರ್ಗದರ್ಶಕರು?
ರಾಜಕೀಯ ಜೀವನದಲ್ಲಿ ಮಾರ್ಗದರ್ಶಕರು ಅಂತ ಅಂದರೆ ನನಗೆ ಯಡಿಯೂರಪ್ಪನವರು.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಅದೇ ನಾವು ಸಾಕಷ್ಟು ಕೆಲಸಗಳು ಸಮಸ್ಯೆಗಳಿದ್ದು ಊರಲ್ಲಿ ಸಿಮೆಂಟ್ ರೋಡ್ ಇರಲಿಲ್ಲ, ಡ್ರೈನೇಜ್ ಇರಲಿಲ್ಲ, ಆಮೇಲೆ ಅದು ಕುಡಿಯೋ ನೀರಿನ ತೊಟ್ಟಿ ಇರಲಿಲ್ಲ, ಆಮೇಲೆ ಪೈಪ್ಲೈನುಗಳೆಲ್ಲ ಮಾಡೋವಿದ್ವು. ಅವನ್ನೆಲ್ಲ ಸಾಕಷ್ಟು ಕೆಲಸ ಮಾಡಬೇಕು ಅನ್ನೋ ಅಭಿಲಾಷೆಯಿಂದ ನಾನು ನಿಂತ್ಕೊಂಡಿದ್ದೇನೆ.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಇಲ್ಲ, ಒಂದು ಸಾರಿ ಮಾಡಿದ್ದೇನೆ ನಾನು, ಅದ್ರ ಬಗ್ಗೆ ಏನು ಯೋಚನೆ ಇಲ್ಲ. ಮತ್ತೇನಾದ್ರು ನನಗೆ ಅವಕಾಶ ಬಂದರೆ ತಾಲೂಕು ಪಂಚಾಯತಿ ಒಳಗೆ ಸ್ಪಂದನೆ ಮಾಡಬೇಕು ಅನ್ನೋ ಒಂದು ಅಭಿಲಾಷೆ ಇದೆ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾವು BJPಯಿಂದನೇ ಸ್ವಾಗತಿಸಿದ್ದು. ನಾವು BJPಯಿಂದನೇ ನಾವು ರಾಜಕಾರಣ.
ಸರ್, ಏನಕ್ಕೆ BJP ಪಕ್ಷ? ಏನಕ್ಕೆ BJP?
ನಮಗೆ ಇಲ್ಲಿ ಸಾಮಾನ್ಯವಾಗಿ ಎಲ್ಲ ರಂಗದಲ್ಲೂ ನೋಡಿದರೆ ನಮ್ಮಲ್ಲಿ ಇರೋದೇ ಜಾಸ್ತಿ. ಅದು ಸಾಕಷ್ಟು ವಿಚಾರಗಳನ್ನು, ಸಾಕಷ್ಟು ಸಹಾಯಗಳು, ಸಾಕಷ್ಟು ಕೆಲಸಗಳು ಸಾಮಾನ್ಯವಾಗಿ ಆ ಒಂದು ಇದರಿಂದ ಆಗ್ತತೆ ಅನ್ನೋ ಅನುಭವದ ಮೇಲೆ ನನಗೆ ಅದು ಮನದಟ್ಟಾಯಿತು.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ದೀರಾ?
ನಮ್ಮ ಗ್ರಾಮದಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇತ್ತು, ರೋಡ್ಗಳ ಸಮಸ್ಯೆ ಇದ್ದವು, ಕುಡಿಯೋ ನೀರಿನ ಜಾನುವಾರು ತೊಟ್ಟಿ ಸಮಸ್ಯೆ ಇತ್ತು, ಆಮೇಲೆ ಮನೆಗಳು, ಲ್ಯಾಟ್ರಿನ್ನು ರೂಮ್ಗಳು, ಶೌಚಾಲಯಗಳಿದ್ವು, ಆಮೇಲೆ ದನದ ಕೊಟ್ಟಿಗೆಗಳು, ಇಂಥವೆಲ್ಲ ಬೇಕಾದಷ್ಟು ಸಮಸ್ಯೆಗಳಿದ್ವು. NRG ಕೆಲಸನೂ ಸಹ ಸಾಕಷ್ಟು ಕೆರೆ ಹೂಳೆತ್ಸೋದು ಇದೆಲ್ಲ ಇದ್ವು.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತಾ ನಿಮ್ಮ ಅವಧಿಯಲ್ಲಿ?
ರುದ್ರಭೂಮಿ ಸಮಸ್ಯೆ ಇತ್ತು. ಹಳೆಯ ಭೂಮಿನೇ ಅದನ್ನೇ ಕ್ಲೀನ್ ಮಾಡ್ಕೊಂಡು ನಮಗೆ ಹೊಸ ಭೂಮಿಗೆ ನಾವು ಸಾಕಷ್ಟು ಸಹಕಾರ ಕೇಳಿದ್ವಿ, DC ಆಫೀಸಿನವರೆಗೂ ಹೋದ್ವಿ. ಆದರೆ ಅದು PWD ಅಲ್ಲ ಇರಿಗೇಷನ್ ಡಿಪಾರ್ಟ್ಮೆಂಟಿಂದು ಅಂಥೇಳಿ ನಮಗೆ ಅಲ್ಲೊಂದು ಎಕರೆ ನಮಗೆ ಅವಕಾಶ ಮಾಡಿಕೊಡಲಿಲ್ಲ. 2 ಸರಿ DC office, ಒಂದು ಸರಿ AC ಆಫೀಸಿಗೆ ಕಂಡ್ವಿ, ಆಮೇಲೆ MLA ಅವ್ರನ್ನ ಕಂಡಿದ್ದೇವೆ. ಆದರೂ ಅದು ಯಾಕೋ ನಮಗೆ ಒದಗಿ ಬರಲಿಲ್ಲ. ಇರೋದನ್ನೇ ನಾನು ಸ್ವಂತ ಖರ್ಚಿನಿಂದ 1 ಎಕರೆ 3/4 ಎಕರೆ ಇದೆ ಅದು, ಅದನ್ನು ನಾನು JCB ತಗೊಂಡು ಸ್ವಂತ ಖರ್ಚಿನಿಂದ ಸ್ವಂತ ನಿಂತಿದ್ದು ನಾನು ಅದನ್ನು ಭೂಮಿ ಒಂದು ಸರಿ ಕ್ಲೀನ್ ಮಾಡಿದ್ದೇನೆ. ರುದ್ರಭೂಮಿನ ನಮ್ಮ ಊರಿನಲ್ಲಿ ದೇವಸ್ಥಾನ ಹೊಳೆ ಪಕ್ಕದಲ್ಲೇ ಇದೆ, ಅದು ನನ್ನ ನಿಂತ್ಕೊಂಡು ಸ್ವಂತ ಖರ್ಚಿನಿಂದ ನಾನು ಕ್ಲೀನ್ ಮಾಡಿಸಿದ್ದೇನೆ.
ಏತ ನೀರಾವರಿ ಇದೆಯಾ ಸರ್?
ಏತ ನೀರಾವರಿ ಇಲ್ಲ.
ಸರ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದ್ರಲ್ಲ, ಏನು ಹೇಳಿಕ್ ಬಯಸ್ತೀರಾ?
ಸಾಮಾನ್ಯವಾಗಿ ಕೈ ಮುಗಿದು ಕೇಳ್ತೀನಿ, ನನಗೆ ಜನಗಳು ಸಾಕಷ್ಟು ಸಹಕಾರ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ನನ್ನಿಂದ ಅವರಿಗೆಲ್ಲರಿಗೂ ನಾನು ಧನ್ಯವಾದಗಳು ಅವರಿಗೆ.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
ನಿಮಗೂ ಸಹ ಇಲ್ಲಿಯವರೆಗೂ ತಾವೆಲ್ಲ ನನ್ನನ್ನು ಸಂದರ್ಶನ ಮಾಡಿದ್ದಕ್ಕೋಸ್ಕರ ತಮಗೂ ಸಹ ನನ್ನ ಕೊನೆಯ ಧನ್ಯವಾದಗಳು.